ಇವತ್ತು Jog one nought one one zero one cinema release ಆಗಿದೆ. ತುಂಬ ಅದ್ಭುತವಾದಂಥ ಸಿನಿಮಾ, ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ, ಜೊತೆಗೆ ಒಳ್ಳೆಯ ಆ, ಒಂದು ಮನೋರಂಜನೆಯ ಸಿನಿಮಾ. ಈ ಸಿನಿಮಾದ ಡೈರೆಕ್ಟರ್ ಕನ್ನಡಿಗ ವಿಜಯ್ ಅಂತ ಹೇಳ, ವಿಜಯ್ ಕನ್ನಡಿಗ ಅಂತ ಹೇಳ, ಕೇಳೋಣ ಅವರನ್ನೇ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಹೇಗಿದ್ದೀರಾ?
ಅದು ತುಂಬ ಚೆನ್ನಾಗಿದೆ.
ಆ, ಒಳ್ಳೆ ಸಿನಿಮಾನ ಕೊಟ್ಟಿದ್ದೀರಾ, ಬಟ್ ಪ್ರಚಾರ ಎಲ್ಲೋ ಮಾಡಲಿಲ್ಲ, ಇದ್ರ ಬಗ್ಗೆ ಏನು ಹೇಳಕ್ಕೆ?
ಇಲ್ಲ, ಆ್ಯಕ್ಚುಲಿ ಪ್ರಚಾರ ಇನ್ಮೇಲೆ ಆಗತ್ತೆ, ಅದನ್ನು ಜನನೂ ಮಾಡ್ತಾರೆ. ಈಗ ನಾಳೆ ಶಿವರಾತ್ರಿ ಇರೋದ್ರಿಂದ ಈಗ ಆ್ಯಕ್ಚುಲಿ ನಮಗೆ ಲಾಂಗ್ ವೀಕೆಂಡ್ ಬಂದಿದೆ, ಆ ಮೂರು ದಿನ ಆಟೋಮೆಟಿಕ್ಕಾಗಿ ನಮಗೆ ಪಿಕಪ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಮತ್ತು ಪ್ರಚಾರ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ನಮಗೆ.
ಆ, ಆ, ಈ ಕತೆ ಹೇಗೆ ಹುಟ್ತು, ಇದ್ರ ಬಗ್ಗೆ ಹೇಳೋದಾದ್ರೆ ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಇದೆ, ಜನ ಇವತ್ತು ನೋಡಿ ಎಲ್ಲರೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ, ಏನು ಹೇಳ್ತೀರಾ?
ಇಲ್ಲ, ಆ್ಯಕ್ಚುಲಿ ಇದು ಸೆಕೆಂಡ್ ಲಾಕ್ಡೌನ್ ಟೈಮಲ್ಲಿ ಜೋಗ್ ಫಾಲ್ಸ್ ಸೆಟ್ಲ್ ಆಗಿದ್ದೆ. ಅಲ್ಲಿ ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡ್ಬೇಕಾದ್ರೆ ಜಸ್ಟ್ ಒಂದು ಟೀ ಕುಡಿಬೇಕಾದಾಗ ನನಗೆ ಸ್ಟ್ರೈಕ್ ಆಗಿದ್ದ ಕತೆ ಇದು. ಅಲ್ಲಿ ನಿಮ್ಗೆ ಆ ಟೈಮಲ್ಲಿ ಸ್ಕ್ರಿಪ್ಟ್ ಮಾಡ್ಕೊಂಡು ಬೆಂಗಳೂರು ಬಂದೆ. ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಹೇಳಿದೆ, ಅವ್ರಿಗೂ ಇಷ್ಟ ಆಯಿತು. ಅವರು ರಾಘು ಸರ್ ಸೂಟ್ ಆಗ್ತಾರೆ ಅಂದರು. ರಾಘು ಸರ್ ಅವ್ರಿಗೆ ಹೇಳಿದ್ವಿ, ಅವರು ಒಪ್ಕೊಂಡ್ರು. ಆಟೋಮೆಟಿಕಲಿ ನಿಮ್ಗೆ ಅದಾಗದೆ ಕ್ರೂ ನಿಮಗೆ ಕೂಡ್ಕೊಂಡ್ ಬರ್ತಾ ಇದೆ. ಮತ್ತು ಕತೆ ನಿಮ್ಗೆ ತುಂಬ ಚೆನ್ನಾಗಿದೆ. ಇದು ಈ ಈ ರೀತಿ ನಿಮಗೆ ಇದು ಕತೆ ಕೂಡು ಬಂತು ನಿಮಗೆ.
ಓಕೆ, ನಿಮ್ಮ ಕಡೆಯಿಂದ ಹೇಳಿ, ಏನೋ ಕೊಡ್ತಾ ಇದೀವಿ, ಬನ್ನಿ ಬನ್ನಿ ಥಿಯೇಟ್ರಿಗೆ ಬನ್ನಿ ಅಂತ ನಿಮ್ಮ ಕಡೆಯಿಂದ ಸಿನಿಮಾ ರಸಿಕರಿಗೆ ಹೇಳೋದಾದ್ರೆ, ಆ್ಯಂಡ್ ರಾಘು ಸರ್ ಅವರ ಅಭಿಮಾನಿಗಳಿಗೂ ಹೇಳೋದಾದ್ರೆ.
ಆ್ಯಕ್ಚುಲಿ ಅಂದರೆ ಇದು ಫಸ್ಟ್ ನಾನು ಸ್ಟಾರ್ಟ್ ಮಾಡೋದೇ ಅಣ್ಣವರಿಂದ. ಯಾಕಂದರೆ ಅಣ್ಣವ್ರು ಹೇಳ್ತಾರೆ ಸಾಯೋದ್ರೊಳಗಡೆ ಒಮ್ಮೆ ನೋಡಿ ಜೋಗಾಗದ ಗುಂಡಿ ಅಂತ. ನಮ್ಮ ಸಿನಿಮಾದ ಮೈನ್ ರೂಟೇ ನಿಮಗೆ ಜೋಗ್ ಫಾಲ್ಸ್. ನೋಡಿ, ಅಣ್ಣವ್ರು ಅಲ್ಲಿ ಬಂದರು. ಆಮೇಲೆ ನೆಕ್ಸ್ಟು ನಾವು ಇಟ್ಟಿರೋ ಈಗ ಹೀರೋಗೆ ಇಟ್ಟಿರೋ ಹೆಸರು ವಿಕ್ರಮ್ ಅಂದ್ಬಿಟ್ಟು, ಅದು ನಾವು ಶಿವಣ್ಣ ಅವರ ನಂಗೆ ಸ್ವಲ್ಪ ಇನ್ಸ್ಪಿರೇಷನು. ಆ ಒಂದು ವಿಕ್ರಮನ ಸಿನಿಮಾದ ಹೆಸರನ್ನ ನಾವು ಹೀರೋಗೆ ಇಟ್ಕೊಂಡು ಆಮೇಲೆ ಅದಕ್ಕೆ ನಿಮಗೆ ರಾಘು ಸರೇ ಸೂಟ್ ಆದರು. ಮತ್ತು ರಾಘು ಸರ್ ಹೇಳ್ದಂಗೆ ಸುಮಾರು ವರ್ಷಗಳಾಯಿತು ಅವರ ಒಂದು ಕೆರಿಯರಲ್ಲಿ ಈ ಥರ ತಿರ್ಗಾ ಒಳ್ಳೆ ಒಳ್ಳೆ ಹಾಡು ಬರೋಕ್ಕೆ. ನೋಡಿ, ನಮ್ದು ಎರಡು ಹಾಡು ಸಹ ನಿಮಗೆ ಒಂದೂವರೆ ಮಿಲಿಯನ್ ರೀಚ್ ಆಗಿದೆ. ಮತ್ತು ರಾಘು ಸರ್ ಆಡಿಯನ್ಸ್ ಆಗಿರ್ಬೋದು, ಮತ್ತು ನಮ್ಮ ಜನಕ್ಕಾಗಿರ್ಬೋದು, ನಿಮಗೆ ಶಿವಮೊಗ್ಗ ಸಡೆ ಕಡೆ ಇರೋರಾಗಿರ್ಬೋದು, ಎಲ್ರಿಗೂ ಸಹ ಮತ್ತು ಪ್ರಕೃತಿನ ಇಷ್ಟಪಡುವಂಥವ್ರಿಗೆ ತುಂಬ ಇಷ್ಟಪಡುವಂಥ ಸಿನಿಮಾ ಇದು. ಜೋಗ್ ಫಾಲ್ಸ್ ಏನಿದೆ, ಜೋ ಇದು jog one not one ಏನಿದೆ ತುಂಬ ಇಷ್ಟಪಡ್ತಾರೆ. ಮತ್ತು ಇನ್ನೊಂದೇ ನಮ್ಮದು ಮೊದಲನೇ ಸಾಂಗೇ ನಿಮಗೆ ಮುಂಜಾನೆ ಸಾಂಗ್ ಬರ್ತಿದೆ, ಅದು ನಿಮಗೆ ಮಾದೇಶನ್ ಮಾದೇವನ ಮೇಲೆ ಮಾಡಿರೋದು. ನಾಳೆ ಬೇರೆ ಶಿವರಾತ್ರಿ ಇದೆ, ಅದೇ ಟೈಮ್ಗೆ ನಮಗೆ ಈ ಸಾಂಗ್ ಬರ್ತಾ ಇರೋದ್ರಿಂದ ನಮ್ಗೆ ಆಟೋಮೆಟಿಕಲಿ ಆ ಭಗವಂತನ ಆಶೀರ್ವಾದ ಇದೆ ಅಂತ ಅಂದ್ಕೊಂಡಿದ್ದೀವಿ. ಮೂರು ದಿನವೂ ಮತ್ತು ಹಂಗೆ ನೆಕ್ಸ್ಟ್ ವೀಕು ನಮ್ಮ ಸಿನಿಮಾ ಅದ್ಭುತವಾಗಿ ಥಿಯೇಟ್ರಲ್ಲಿ ರನ್ ಆಗತ್ತೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ.
Okay sir, thank you so much sir and all the best sir ನಿಮಗೆ.
Thank you, thank you, thank you, bye.
S ವೀಕ್ಷಕರೇ, ಇದು ಡೈರೆಕ್ಟರ್ ವಿಜಯ್ ಕನ್ನಡಿಗ ಅವರ ಮಾತುಗಳು. ಯಾರು ಥಿಯೇಟ್ರಿಗೆ ಬಂದು jog one not one ಸಿನಿಮಾನ ನೋಡಿಲ್ವ, ಈ ಕೂಡಲೇ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.